ಅಮ್ಮಾಶಕ್ತಿ ಪೀಠಕ್ಕೆ ಬಂದು, ಶ್ರೀ ಕ್ಷೇತ್ರ ಅಮ್ಮಾಶಕ್ತಿ ಪೀಠ ಕಾಟೇರಮ್ಮ ದೇವಿ ಸನ್ನಿಧಿ, ಈ ಕಾಟೇರಮ್ಮ ದೇವಿ ದೇವಸ್ಥಾನಕ್ಕೆ ಬಂದು ನಿಮ್ಮ ಸಮಸ್ಯೆ ಹೇಳಿದ್ರೆ ಅದು ಎಂತ ಸಮಸ್ಯೆ ಆಗಿರ್ಬೋದು, ಹಾಸ್ಪಿಟಲ್ ನಯವಾಗದಿರೋಂಥ ಸಮಸ್ಯೆಗಳ ಸಹಿತ ಅಲ್ಲಿ ಪರಿಹಾರ ಸಿಗುತ್ತೆ. ಅದು ಹಣಕಾಸಿನ ವಿಚಾರ ಆಗಿರ್ಬೋದು, ಸಂತಾನ ವಿಳಂಬ, ಮದುವೆ ವಿಳಂಬ, ಆರೋಗ್ಯದಲ್ಲಿ ಸಮಸ್ಯೆ, ಕುಟುಂಬ ಕಲಹ, ಒಂದಲ್ಲ ಮನುಷ್ಯ ಜನ್ಮದಲ್ಲಿರುವಂತ ಎಲ್ಲಾ ಸಮಸ್ಯೆಗೂ ಅಲ್ಲಿ ಪರಿಹಾರ ಸಿಗುತ್ತೆ. ಈ ದೇವಸ್ಥಾನದಲ್ಲಿ ಕೊಡಂತ ಹರಕೆ ಅಂದ್ರೆ ಈ ಇಂಥ ಪೂರ್ಣ ಫಲನ, ಈ ಪೂರ್ಣ ಫಲನ ತಗೊಂಡು ನಿಮ್ಮ ಸಮಸ್ಯೆ ಹೇಳಿದ್ರೆ ನಿಮ್ಮ ಸಮಸ್ಯೆಗೆ ಅನುಗುಣವಾದಂತ ಪ್ರಶ್ ಮಂತ್ರ ಇರ್ತದೆ. ಒಂದೊಂದು ಸಮಸ್ಯೆಗೆ ಒಂದೊಂದು ತರ ಮಂತ್ರ, ಮಂತ್ರಕ್ಕೆ ಅನುಗುಣವಾದಂತ ಪ್ರದಕ್ಷಿಣೆಗಳಿರ್ತದೆ. ಒಬ್ಬೊಬ್ಬರಿಗೆ ನೂರ ಎಂಟು, ನಲವತ್ತೇಳು, ಐವತ್ನಾಲ್ಕು, ಇಪ್ಪತ್ತೆಂಟು, ಈ ತರ ಒಂದೊಂದು ಸಮಸ್ಯೆಗೆ ಒಂದೊಂದು ತರ ಮಂತ್ರ, ಒಂದೊಂದು ತರ ಪ್ರದಕ್ಷಿಣೆಗಳಿರ್ತದೆ. ಇದನ್ನ ಒಂಬತ್ತು ವಾರ ಒಂಬತ್ತು ವಾರ ಆ ಒಂದು ಜೋಡಿ ಹಾಲದ ಮರಕ್ಕೆ ಪ್ರದಕ್ಷಿಣೆ ಮಾಡಿ ಈ ಒಂಬತ್ತು ಪೂರ್ಣಫಲ ಯಾರು ಸಲ್ಲಿಸ್ತಾರೋ ಅವರವರ ಇಷ್ಟಾರ್ಥಗಳು, ಅವರು ಏನೋ ಒಂದು ಸಂಕಲ್ಪಕ್ಕೋಸ್ಕರ ಈ ಒಂದು ಪೂರ್ಣಫಲನ ಸಲ್ಲಿಸ್ತಾರೋ ಅವರ ಸಂಕಲ್ಪ ಒಂಬತ್ತು ವಾರ ಪೂರ್ಣ ಮುಗಿಯೋದ್ರೊಳಗಡೆ ಫಲ ಸಿಗುತ್ತೆ. ಇದು ನನ್ನ ಬಾಯಿಂದ ಕೇಳುವಂತದ್ದಲ್ಲ, ನೀವು ಇಲ್ಲಿ ಕ್ಷೇತ್ರಕ್ಕೆ ಬರಂತ ಭಕ್ತಾದಿಗಳ ಬಾಯಿಂದ ಕೇಳಬಹುದು. ನೀವು ಎಷ್ಟು ನಿಜಾನೋ ಎಷ್ಟು ಸುಳ್ಳು ಅನ್ನೋದು ಅಲ್ಲೇ ಗೊತ್ತಾಗುತ್ತೆ ನಿಮಗೆ. ಹಾಗೂ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಿತ್ಯ ಅನ್ನ ದಾಸೋಹ, ಇದು ನೀವು ರಾತ್ರಿ ಎರಡು ಹನ್ನೆರಡು ಗಂಟೆಗೆ ಬಂದ್ರೆ ದಾಸೋಹ ಇರುತ್ತೆ. ನಿತ್ಯ ಅನ್ನ ದಾಸೋಹ ಆಗಿರ್ಬೋದು, ಇಲ್ಲಿ ನಡೆಯುವಂತ ಒಂದು ಡೆವಲಪ್ಮೆಂಟ್ಸ್ ಆಗಿರ್ಬೋದು. ನೀವು ಹಿಂದೆ ನೋಡ್ತಾ ಇರ್ಬೋದು, ಏನಪ್ಪ ಇದು ಏನೋ ಅಪಾರ್ಟ್ಮೆಂಟ್ ಕಟ್ತಾವ್ರೆ, ಏನೋ ಬಿಲ್ಡಿಂಗ್ ಕಟ್ತಾವ್ರೆ ಅಂದ್ಕೊಂಡಿರ್ಬೋದು ನೀವು. ಅಲ್ಲ, ಅದು ಈಗ ಏನ್ ಕಾಣಿಸುತ್ತೋ ಅದು ನಲವತ್ತಡಿ ಹೈಟ್ ಐತೆ, ಹೈಟ್ ಹೈಟ್ ಅದು. ಅದರ ಮೇಲೆ ಇನ್ನೂರ ಐವತ್ತ ಎರಡು ಅಡಿ ಇನ್ನೂರ ಐವತ್ತ ಎರಡು ಅಡಿ ಮಹಾಪ್ರತ್ಯಂಗಿರಿ ದೇವಿಯ ವಿಗ್ರಹದ ಕಾಮಗಾರಿ ನಡೀತಾ ಇರೋಂಥದ್ದು. ಈ ಒಂದು ವಿಗ್ರಹ ಕಾಮಗಾರಿ ಇನ್ನು ಎರಡು ವರ್ಷಕ್ಕೆ ಪೂರ್ಣಗೊಳ್ಳುತ್ತದೆ. ಈ ಎರಡು ವರ್ಷಕ್ಕೆ ಪೂರ್ಣಗೊಂಡಾಗ ಇದನ್ನ ಲೋಕಾರ್ಪಣೆ ಮಾಡೋದಕ್ಕೆ ಎರಡು ವರ್ಷ ಆಗುತ್ತೆ. ಇದನ್ನ ಲೋಕಾರ್ಪಣೆ ಮಾಡಿದ್ರೆ ಇಡೀ ವಿಶ್ವದಲ್ಲೇ ಇಡೀ ವಿಶ್ವದಲ್ಲೇ ಈ ಭೂಮಂಡಲದ ಮೇಲೆ ನಮ್ಮ ಸನಾತನ ಧರ್ಮನ, ನಮ್ಮ ಹಿಂದೂ ಧರ್ಮನ ತಲೆ ಎತ್ತಿ ನಿಲ್ಲಿಸುವಂತ ಒಂದು ಅದ್ಭುತವಾದಂತ ಕಾಮಗಾರಿ ಇದು. ಇದು ಇಡೀ ವಿಶ್ವಕ್ಕೆ ನಮ್ಮ ಕರ್ನಾಟಕ ಒಂದು ಕಳಶದ ಮಾದರಿ. ಒಂದು ದೇವಾಲಯದ ಗರ್ಭಗುಡಿ ಮೇಲೆ ಒಂದು ವಿಮಾನ ಗೋಪುರಕ್ಕೆ ಯಾವ ತರ ನಾವು ಕಳಶ ಪ್ರತಿಷ್ಠಾಪನೆ ಮಾಡ್ತೀರೋ, ಇಡೀ ನಮ್ಮ ದೇಶಕ್ಕೆ ನಮ್ಮ ಕರ್ನಾಟಕ ಒಂದು ಕಳಶದ ರೂಪ ಇದು. ಇನ್ನೂರ ಐವತ್ತೆರಡು ಅಡಿ ಮಹಾ ಪ್ರತ್ಯಂಗಿರಿ ದೇವಿಯ ವಿಶ್ವರೂಪನ ಜಗತ್ತಕ್ಕೆ ತೋರ್ಸಂತ ಸುದಿನಗಳು ಇನ್ನ ಎರಡು ವರ್ಷಕ್ಕೆ ಪೂರ್ಣಗೊಳ್ತಾ ಪೂರ್ಣಗೊಳ್ಳಲಿದೆ. ಏನಪ್ಪಾ ಇಷ್ಟು ದೊಡ್ಡ ಪ್ರಾಜೆಕ್ಟ್ ಹೇಳ್ತಾವ್ರೆ, ಇದಕ್ಕೆ ಹಣ ಎಲ್ಲಿ ತರ್ತಾರೆ, ಎಲ್ಲಿ ಯಾರು ಕೊಡ್ತಾರೆ? ಈ ಒಂದು ಮಹತ್ ಕಾರ್ಯಕ್ಕೆ ಯಾರೋ ಒಬ್ಬರ ಕಡೆಯಿಂದ ಸಹಕಾರ ಇಲ್ಲ. ಒಂದು ಗೌರ್ಮೆಂಟ್ ಆಗಿರ್ಬೋದು, ಇನ್ನೊಬ್ಬ ಡೆವಲಪ್ಮೆಂಟ್ಸ್ ಆಗಿರ್ಬೋದು, ಬಿಲ್ಡರ್ಸ್ ಗಳಾಗಿರ್ಬೋದು, ಯಾರ ಕಡೆಯಿಂದ ಏನು ಸಹಕಾರ ನಮಗಿಲ್ಲ. ನಮ್ಮ ಕ್ಷೇತ್ರಕ್ಕೆ ಬಂದು ಈ ಒಂದು ಪೂರ್ಣ ಫಲನ ಅವರು ನೂರೈವತ್ತು ರೂಪಾಯಿಗೆ ತಗೊಂತಾರೆ. ಹಾಗೂ ಭಕ್ತಾದಿಗಳು ಕೊಡಂತ ಭಿಕ್ಷೆ, ಭಕ್ತಾದಿಗಳು ಕೊಡಂತ ದೇಣಿಗೆ, ಇದನ್ನ ಒಂದು ಕಡೆ ಶೇಖರಣೆ ಮಾಡಿ ಈ ಒಂದು ಈ ಒಂದು ಮಹತ್ ಕಾರ್ಯನ ಮಾಡ್ತಾರಂತದ್ದು. ಇದು ನಮ್ಮ ದೇಶಕ್ಕೆ ನಮ್ಮ ಕರ್ನಾಟಕದಿಂದ ಈ ಒಂದು ಪುಟ್ಟ ಕ್ಷೇತ್ರ ಕೊಡ್ತಾರಂತ ಒಂದು ಕೊಡುಗೆ ಇದು.
ಈ ಒಂದು ತಾಯಿಯ ಆರಾಧನೆ ಮಾಡಿದ್ರೆ ಅವ ಅವನು ಈ ಎಂತ ಒಂದು ಸಮಸ್ಯೆ ಮನಸ್ಸಲ್ಲಿ ಮನಸ್ಸಲ್ಲಿ ಇಟ್ಕೊಂಡು ನನ್ನ ಸಮಸ್ಯೆ ಪರಿಹಾರ ಆಗ್ಬೇಕಮ್ಮ ಅಂತೇಳಿ ಆ ತಾಯಿ ಆರಾಧನೆ ಮಾಡಿದ್ರೆ ಅಪಜಯ ಅನ್ನೋದು ಈ ಅವನ ಜೀವನದಲ್ಲಿ ಅಪಜಯ ಅನ್ನೋದು ಕಾಣಲ್ಲ. ಅಂತ ಒಂದು ಅದ್ಭುತವಾದಂತ ಒಂದು ವಿಶ್ವರೂಪ ತಾಯಿದು, ಪ್ರತ್ಯಂಗಿರಾ ದೇವಿಯ ವಿಶ್ವರೂಪ ತಾಯಿದೇ ದೇವಸ್ಥಾನ ಇದು. ಹಾಗೂ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಸಂಜೆ ನಾಲ್ಕು ಗಂಟೆಗೆ ಮಹಾಪ್ರತ್ಯಂಗಿರಿ ಯಾಗ ಇರ್ತದೆ, ಅಂದ್ರೆ ಹೋಮ ಇರ್ತದೆ. ಆ ಒಂದು ಹೋಮಕ್ಕೆ ಭಾಗವಹಿಸಿದ್ರೆ ಅವನಿಗೆ, ಆ ಹೋಮಕ್ಕೆ ಭಾಗವಹಿಸಂತವ್ರಿಗೆ ಈ ಜನ್ಮದಲ್ದ್ರೆ ಇತ್ತ ಜನ್ಮದ ಹೋದ ಜನ್ಮದ ಕರ್ಮಗಳೆಲ್ಲ ಪರಿಹಾರ ಸಿಗುತ್ತೆ. ಯಾವ ಒಂದು ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ. ಎಷ್ಟೋ ವರ್ಷ ಆಗಿರ್ತದೆ, ಮದುವೆ ಆಗಿರಲ್ಲ, ಮಕ್ಕಳಾಗಿರಲ್ಲ, ಅವರು ಪಕ್ಕದ ಮನೆಯೋ ಆ ಅಕ್ಕಪಕ್ಕದ ಮನೆಗಳು ಸಮಸ್ಯೆಗಳು ಮಾಡ್ತಾ ಇರ್ತಾರೆ. ಅಣ್ಣ ಅಣ್ಣನ್ ತಮ್ಮನ ಮಾಡಿಸ್ತಾನೆ, ತಮ್ಮನ ಅಣ್ಣನ್ ಮಾಡಿಸ್ತಾನೆ, ಒಬ್ಬರು ನೋಡಿದ್ರೆ ಒಬ್ಬರು ಆಗಲ್ಲ. ಅವನ ಇದೇ ಮನುಷ್ಯನ ಮನುಷ್ಯನ ಜೀವನನೇ ಇದು. ಅವನ್ನ ಹಾಳು ಮಾಡ್ಬೇಕು, ಇವ್ನ ಹಾಳ್ಬೇಕು. ಈ ಒಂದು ಆರಾಧನೆ ತಾಯಿ, ಈ ಒಂದು ತಾಯಿ ಆರಾಧನೆ ಮಾಡಿ ಈ ಯಾಗಕ್ಕೆ ಕೂತ್ಕೊಂಡ್ರೆ ನಮ್ಮನ್ನ ಯಾರು ಏನೂ ಮಾಡೋದಕ್ಕಾಗಲ್ಲ. ಯಾರು ಏನು ಮಾಡಿದ್ರು ಮತ್ತೆ ಅವರಿಗೆ ರಿವರ್ಸ್ ಆಗುತ್ತೆ. ಅಂತ ಒಂದು ಅದ್ಭುತವಾದಂತ ತಾಯಿಯ ಒಂದು ವಿಶ್ವರೂಪ ಇದು. ಹಾಗೂ ಇಲ್ಲಿ ನಡೆಯುವಂತ ಮಹಾ ಯಾಗಗಳಾಗಿರ್ಬೋದು, ಪ್ರತಿಯೊಂದು ಯಾಗಕ್ಕೂ ಒಂದೊಂದು ಫಲ ಇರ್ತದೆ, ಒಂದೊಂದು ಚರಿತ್ರೆ ಐತೆ. ಪ್ರತಿ ಹುಣ್ಣಿಮೆ ದಿನ ತಾಯಿದು ಲಕ್ಷ್ಮೀ ಕುಬೇರ ಹೇಗಾರ್ತದೆ, ಏನಪ್ಪ ಲಕ್ಷ್ಮೀ ಕುಬೇರ ಕುಬೇರ ಆಗ ಏನು ಲಕ್ಷ್ಮೀ ಕುಬೇರ ಯಾಗ ಕುತ್ಕೊಂಡ್ರೆ ನಮ್ಗೆ ಏನ್ ಫಲ ಸಿಗುತ್ತೆ, ನಮಗಿರಂತ ಹಣಕಾಸಿನ ಸಮಸ್ಯೆ ಪರಿಹಾರ ಆಗುತ್ತೆ, ದಾರಿದ್ರ ಯಾರಿಗಾರ ಕೊಟ್ಟರಂತ ಸಾಲ ವಾಪಸ್ ಬರ್ತದೆ, ನಮಗೆ ಇರಂತ ಸಾಲ ಸಾಲ ಬಾಧೆ ದೂರ ಆಗುತ್ತೆ, ಮನುಷ್ಯರಿಗಿರಂತ ಎಲ್ಲಾ ತರದ ದೋಷಗಳು ಪರಿಹಾರ ಆಗುತ್ತೆ. ತಾಯಿದು ಹೋಮ ಆದ ಮೇಲೆ ವಾಗ್ದಾನ. ಇಲ್ಲಿ ಪ್ರತ್ಯಕ್ಷವಾಗಿ ನೀವು ತಾಯಿನ ನೋಡ್ಬೋದು. ಯಾವ ರೀತಿ ಅಂದ್ರೆ, ಇಲ್ಲಿ ತಾಯಿನ ಏನೋ ಒಂದು ನೀವು ನಿಮ್ಮ ಸಮಸ್ಯೆ, ನಿಮ್ಮ ಕಷ್ಟ, ನೀವು ಪರಿಹಾರ ಕೇಳಿದಾಗ ಆ ಸಮಸ್ಯೆ ಪರಿಹಾರ ಆಗುತ್ತಂದ್ರೆ ತಾಯಿ ಅದಕ್ಕೆ ವರ ಕೊಡ್ತಾಳೆ. ಯಾವ ರೀತಿ ಅಂದ್ರೆ, ನಿಮ್ಮ ಸಮಸ್ಯೆ ಪರಿಹಾರ ಆಗ್ತದಂದ್ರೆ ತಾಯಿ ಬಲಭಾಗಕ್ಕೆ ವರ ಕೊಡ್ತಾಳೆ, ಪರಿಹಾರ ಆಗಲ್ಲ ಅಂದ್ರೆ ಎಡಭಾಗಕ್ಕೆ ವರ ಕೊಡ್ತಾಳೆ. ಈ ಒಂದು ಉತ್ಸವದಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಸಿಬ್ಬಂದಿ ವರ್ಗದವ್ರು ಯಾರು ಇರಲ್ಲ, ಬರಂತ ಭಕ್ತಾದಿಗಳೇ ಈ ಒಂದು ಉತ್ಸವದಲ್ಲಿ ಇರುವಂತದ್ದು. ಹಾಗೂ ತೀರ್ಥ ಸ್ನಾನ ಆಗಿರ್ಬೋದು, ಹದಿನಾಲ್ಕು ನದಿ ನೀರು, ತಾಯಿಗೆ ಲೇಪನ ಮಾಡಿರಂತ ಗಂಧ, ಕುಂಕುಮ, ಅರಿಶಿನ, ವಿಭೂತಿ, ಸುಗಂಧ ಭರಿತ ದ್ರವ್ಯಗಳನ್ನು ಹಾಕಿ ತಾಯಿಗೆ ಅಭಿಷೇಕ ಮಾಡಿ ಅವರನ್ನ ತಾಯಿ ಕಡೆಗಳು ಕೂರಿಸ್ತೀವಿ. ಅವ್ರಿಗೆ ಆ ತಾಯಿ ಮೇಲೆ ಬಿದ್ದಿರಂತ ನೀರು ತಲೆ ಮೇಲೆ ಬಿದ್ದರೆ ಇವ್ರಿಗಿರಂತ ಯಾವುದೇ ಒಂದು ಚರ್ಮ ರೋಗ ಆಗಿರ್ಬೋದು, ಹೆಣ್ಣು ಮಕ್ಕಳಿಗೆ ಪರ್ಸನಲ್ ಸಮಸ್ಯೆಗಳು, ನಾಗದೋಷ, ಕುಜಿದೋಷ, ಬ್ರಹ್ಮಹತ್ಯಾ ದೋಷ, ಸ್ತ್ರೀ ದೋಷ, ಪಿತೃದೋಷ, ಎಲ್ಲಾ ತರದ ದೋಷಗಳು ಸಹಿತ ಪರಿಹಾರ ಆಗುತ್ತೆ.
ಸರ್, ಏನೋ ಏನೋ ಇವರು ಅವ್ರ ದೇವಸ್ಥಾನ ಪಬ್ಲಿಸಿಟಿ ಮಾಡ್ಕೊಳೋದಕ್ಕೋಸ್ಕರ ಏನೇನೋ ಹೇಳ್ತಾರೆ ಇವ್ರು ಅನ್ಕೊಳ್ಬೋದು. ನಾವ್ ಹೇಳುವಂಥದ್ದಕ್ಕಿಂತ ನೀವು ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ, ಇಲ್ಲಿ ಏನು ಸತ್ಯನೋ ಏನು ಏನು ಸುಳ್ಳು ನಿಮಗೆ ಹೊರತಾ ಗೊತ್ತಾಗುತ್ತೆ. ಆದ್ರೆ ನಂಬಿಕೆ ಇಟ್ಟು ಬಂದು ತಾಯಿಗೆ ಪೂರ್ಣ ಫಲ ಕಟ್ಟಬೇಕಿಲ್ಲಿ. ಯಾರು ನಂಬಿಕೆ ಇಟ್ಟು ಆ ತಾಯಿ ಮೇಲೆ, ಆ ಕಾಟೇರಮ್ಮ ದೇವಿ ಮೇಲೆ ಯಾರು ನಂಬಿಕೆ ಇಟ್ಟು ಒಂಬತ್ತು ವಾರ ಒಂಬತ್ತು ಪೂರ್ಣ ಫಲ ಸಲ್ಲಿಸ್ತಾರೋ ಅವರವರ ಇಷ್ಟಾರ್ಥಗಳು ಅದು ಏನೇ ಸಮಸ್ಯೆ ಇದ್ರೂ ಪರಿಹಾರ ಸಿಗುತ್ತೆ. ಎಂತ ಕಠಿಣವಾದ ಸಮಸ್ಯೆ ಇದ್ರೂ ಪರಿಹಾರ ಸಿಗುತ್ತೆ. ಇದು ನನ್ನ ಬಾಯಿಂದ ಕೇಳೋದಕ್ಕಿಂತ ಬರಂತ ಭಕ್ತಾದಿಗಳ ಬಾಯಿಂದ ನೀವು ಕೇಳಬಹುದು ಇಲ್ಲಿ ಕ್ಷೇತ್ರದ ಶಕ್ತಿ ಏನು, ಪವಾಡ ಏನು ಅನ್ನೋದು. ಯಾಕಂದ್ರೆ ಇಷ್ಟೊಂದು ಅದ್ಭುತವಾದಂತ ಒಂದು ಶಕ್ತಿಪೀಠ ನಿರ್ಮಾಣವಾಗ ಆಗ್ಬೇಕು ಅಂದ್ರೆ ಆ ಭೂಮಿಗೆ ಆ ಶಕ್ತಿ ಇದ್ರೇನೆ ಆ ಒಂದು ಕೆಲಸ ನಡೆಯೋದಕ್ಕಾಗೋದು. ಯಾಕಂದ್ರೆ ನಾನೊಂದು ಬಡಪ್ಪ, ನಾ ಬಡ ಕುಟುಂಬದಿಂದ ಬಂದಿರುವಂತನು, ನಮ್ಮ ಹತ್ರ ಅದ್ ಮಾಡೋದಕ್ಕೆ ಯಾವುದೊಂದು ಶಕ್ತಿ ಇಲ್ಲ, ಹಣದ ಕೊರತೆ. ಆದ್ರೆ ಒಂದು ದಿನ ಸಹಿತ ಕೆಲಸ ನಿಂತಿಲ್ಲ. ಆ ತಾಯಿ ಅವಳ ಒಂದು ಶಕ್ತಿ, ಅವಳೊಂದು ಪವಾಡ, ಒಂದು ದಿನ ಕೆಲಸ ನಿಲ್ಸ್ಕೊಂಡಿಲ್ಲ. ಡೈಲಿ ನೂರ ನೂರ ಎಂಬತ್ತರಿಂದ ಇನ್ನೂರು ಜನ ಕೆಲಸ ಮಾಡ್ತಾರೆ. ಇನ್ನ ಎರಡು ವರ್ಷಕ್ಕೆ ತಾಯಿನ ಲೋಕಾರ್ಪಣೆ ಮಾಡುವಂತ ಸಂಕಲ್ಪ ಹೊತ್ಕೊಂಡಿದ್ದೀರಿ. ಆ ತಾಯಿ ವಿಶ್ವರೂಪನ ಜಗತ್ತಿಗೆ ತೋರಿಸೇ ತೋರಿಸ್ತೀರಿ. ನಮ್ಮ ಸನಾತನ ಧರ್ಮದ ಬಾವುಟ ಪ್ರಪಂಚಕ್ಕೆ ಸಾರ್ತೀರಿ. ನಮ್ಮ ಕರ್ ನಮ್ಮ ಇಡೀ ನಮ್ಮ ದೇಶಕ್ಕೆ ನಮ್ಮ ಕರ್ನಾಟಕದಿಂದ ಕೊಡ್ತಾರಂತ ಕೊಡುಗೆ ಇದು. ಇಂಥ ಮಹತ್ ಕಾರ್ಯಕ್ಕೆ ಪ್ರತಿಯೊಬ್ಬರು ಸಹಿತ ಅವರ ಕೈಲಾದಷ್ಟು ಸೇವೆ, ಅಳಿಲು ಸೇವೆ. ಅವ್ರು ಬಂದು ಒಂದು ಇಟ್ಕೆ ತಂದು ಕೊಟ್ರು ಅವ್ರು ಆ ತಾಯಿಯ ಒಂದು ರೂಪದಲ್ಲಿ ಅವ್ರದ್ದು ಒಂದು ಭಾಗವಾಗಿ ಕುತ್ಕೊಂತದೆ. ಅವ್ರು ಏನು ಅವ್ರ ಮನಸ್ಸಿಗೆ ನಮ್ಮದು ಒಂದು ಸೇವೆ, ಆ ತಾಯಿಯ ಒಂದು ವಿಶ್ವರೂಪದಲ್ಲಿ ನಂದು ಒಂದು ಸೇವೆ ಇರಲಿ, ಆ ತಾಯಿಯ ಒಂದು ಶರೀರದಲ್ಲಿ ನಂದು ಒಂದು ಅಣು ಮಾತ್ರ ಕುತ್ಕೊಂಡ್ಲಿ, ಒಂದು ಸ್ಕ್ವೇರ್ ಫೀಟ್ ಒಂದು ಸ್ಕ್ವೇರ್ ಫೀಟ್ ರೂಪದಲ್ಲಿ ನಂದು ಒಂದು ಕುತ್ಕೊಂಡ್ಲಲ್ಲಿ ಅಂತ ಮನೋಭಾವ ಇರಂತ ಭಕ್ತಾದಿಗಳು ನಮ್ಮ ಸನಾತನ ಧರ್ಮದ ಮೇಲೆ ಪ್ರೀತಿ, ವಿಶ್ವಾಸ, ನಂಬಿಕೆ ಇರಂತ ಭಕ್ತಾದಿಗಳು ಯಾರೇ ಆಗಿರ್ಬೋದು, ಈ ಅವ್ರ ಕೈಲಾದಷ್ಟು ಏನು ಅವ್ರ ಮನು ಭಗವಂತ ಆ ಶಕ್ತಿ, ಆ ಜಗನ್ಮಾತೆ ಏನು ಅವ್ರಿಗೆ ಶಕ್ತಿ ಕೊಡ್ತಾಳೋ ಅವ್ರು ಕೊಡಂತ ಒಂದು ಸೇವೆನ ನಾವು ಸ್ವೀಕರಣೆ ಮಾಡ್ತೀರಿ. ಕೈ ಚಾಚಿ, ಎಡಗೈ ಚಾಚಿ ತಾಯಿ ಅವರ ಹತ್ರ ಅವ್ರು ಕೊಡಂತ ಸ್ವೀ ಇದು ದೇಣಿಗೆ ಆಗಿರ್ಬೋದು, ಮೆಟೀರಿಯಲ್ ರೂಪದಲ್ಲಿ ಕೊಡಂತದ್ದಾಗಿರ್ಬೋದು, ಏನೇ ಆಗ್ಲೂ ಸಹಿತ ಸ್ವೀಕರಣೆ ಮಾಡ್ತೀರಿ. ಪ್ರತಿಯೊಬ್ಬರು ಸಹಿತ ನಿಮ್ಮ ಕೈಲಾದಷ್ಟು ಸೇವೆ ಮಾಡಿ ಆ ತಾಯಿಯ ಒಂದು ಕೃಪೆಗೆ ಪಾತ್ರರಾಗಿ ಅವಳ ಅನುಗ್ರಹ ಪ್ರತಿಯೊಬ್ಬರಿಗೂ ಸಿಗಬೇಕು, ಅವಳ ಆಶೀರ್ವಾದ ಇಡೀ ಜಗತ್ತಿಗೆ ಸಿಗಬೇಕು ಅನ್ನೋದೇ ನಮ್ಮ ಆಸೆ. ಹಾಗೂ ಈ ಕ್ಷೇತ್ರಕ್ಕೆ ಬರುವಂತ ಭಕ್ತಾದಿಗಳಿಗೆ ಬಸ್ಸಿನ ವ್ಯವಸ್ಥೆ ಬಿ ಎಂ ಟಿ ಸಿ ನಮ್ಮ ಒಂದು ಸರ್ಕಾರದ ವತಿಯಿಂದ ಬಿ ಎಂ ಟಿ ಸಿ ಬಸ್ಸಿನ ವ್ಯವಸ್ಥೆ ಸಹಿತ ಕೊಟ್ಟ ಒದಗಿಸಲಾಗಿದೆ. ಪ್ರತಿ ಐದು ನಿಮಿಷಕ್ಕೊಂದು ಬಸ್ಸು. ಹೊಸಕೋಟೆಯಿಂದ ನೀವು ಡೈರೆಕ್ಟ್ ಮೆಜೆಸ್ಟಿಕ್ ಬಂದ್ರೆ ಮೆಜೆಸ್ಟಿಕ್ ಇಂದ ಹೊಸಕೋಟೆಗೆ ಬಸ್ ಸಿಗುತ್ತೆ. ಹೊಸಕೋಟೆ ಬಸ್ ಸ್ಟಾಪ್ ಅಲ್ಲಿ ಇಳ್ಕೊಂಡ್ಬಿಟ್ರೆ ಈ ಕಡೆ ಚಿಂತಾಮಣಿ, ಈ ಕಡೆ ಕೋಲಾರ, ಆಂಧ್ರ, ಈ ಕಡೆ ತಿರುಪತಿ ಕಡೆಯಿಂದ ಬಂದಿರೋ ಬರಂತರ್ಗಾಗಿರ್ಬೋದು, ಈ ಕಡೆ ಬೆಂಗಳೂರು ಕಡೆಯಿಂದ ಬರಂತರ್ಗಾಗಿರ್ಬೋದು ಆಗಿರ್ಬೋದು, ಈ ಕಡೆ ತಮಿಳುನಾಡಿಂದ ಬರಂತರ್ಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಸಹಿತ ಹೊಸಕೋಟೆಯಲ್ಲಿ ಬಸ್ ಸ್ಟಾಪ್ ಅಲ್ಲಿ ಇಳ್ಕೊಂಡ್ರೆ ನೀವು ಪ್ರತಿ ಒಂದು ಐದು ನಿಮಿಷಕ್ಕೂ ಒಂದು ಬಸ್ ಇರ್ತದೆ. ಪ್ರತಿ ಐದು ನಿಮಿಷಕ್ಕೂ ಬೆಳಗ್ಗೆ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತರ ತನಕ ಬಸ್ಸಿನ ವ್ಯವಸ್ಥೆ ಇರ್ತದೆ. ಬರಂತ ಸಾ ಭಕ್ತಾದಿಗಳಿಗೆ ಸಾರಿಗೆ ವ್ಯವಸ್ಥೆ, ಅವ್ರು ಯಾವುದೇ ರೀತಿ ಏನೋ ಒಂದು ಸಮಸ್ಯೆ ಇಲ್ದಿರ ಬಂದು ಆರಾಮಾಗಿ ಬಂದು ಇಲ್ಲಿ ದೇವಿ ದರ್ಶನ ಮಾಡಿಕೊಂಡು ಒಂದು ದೇವಸ್ಥಾನದಲ್ಲಿ ಸಿಗುವಂತ ಒಂದು ಅನ್ನ ಪ್ರಸಾದ ಅಂತ ದಾಸೋಹದಲ್ಲಿ ಊಟ ಮಾಡ್ಕೊಂಡು ಭಕ್ ನೆಮ್ಮದಿಯಿಂದ ಆರಾಮಾಗಿ ಮನೆ ಸೇರ್ಕೊಬೋದು. ಎಲ್ಲ ಎಲ್ಲಾ ರೀತಿ ಸೌಕರ್ಯಗಳು ಸಹಿತ ಅಲ್ಲಿ ಸಿಗುತ್ತೆ. ನೈಟ್ ಬರಂತ ಆಲ್ಟ ಆಲ್ಟ್ ಇರೋಂಥವ್ರಿಗೆ ಮಲಗೋದಕ್ಕೆ ವ್ಯವಸ್ಥೆ, ಚಾಪೆ ಬೆಲ್ಸಿಟ್ಟು ಮಲಗೋದಕ್ಕೆ ಜಾಗ ಪ್ರತಿಯೊಂದು ಇರುತ್ತೆ.
ಶ್ರೀ ಕ್ಷೇತ್ರ ಅಮ್ಮ ಶಕ್ತಿ ಪೀಠ ಕಾಟೇರಮ್ಮ ದೇವಾಲಯ ಕಂಬಳೀಪುರ ಜೋಡಿ ಆಲದ ಮರ ಎಂದು ಪ್ರಸಿದ್ಧ ಆಗಿರುವಂತಹ ಈ ಕ್ಷೇತ್ರದಲ್ಲಿ ಪ್ರತಿನಿತ್ಯ ಅನ್ನದಾಸೋಹ ನಡೀತಾ ಇರ್ತೈತೆ. ಇಲ್ಲಿ ವಿಶೇಷದಿಂದಲೇ ಅತಿ ಹೆಚ್ಚಿನ ಜನಸಂಖ್ಯೆ ಇಲ್ಲಿ ಇರ್ತದೆ, ಭಕ್ತಾದಿಗಳ ಜನಸಂಖ್ಯೆ ಇಲ್ಲಿ ಇರ್ತೈತೆ. ಆ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ಈ ದಿನಗಳಲ್ಲಂದು ತುಂಬಾ ವಿಶೇಷವಾಗಿರುವಂತ ಒಂದು ಕ್ಷೇತ್ರವಾಗಿರ್ತದೆ. ಜೊತೆಗೆ ತಾಯಿಗೆ ಇಲ್ಲಿ ವಿಶೇಷವಾದ ಪೂಜೆ ನಡೆಯೋದ್ರಿಂದ ಆ ದಿನಗಳಲ್ಲಿ ಅತಿ ಹೆಚ್ಚಿನ ಭಕ್ತಾದಿಗಳ ಸಂಖ್ಯೆ ವಿಶೇಷವಾಗಿರ್ತದೆ. ಆ ದಿನಗಳಲ್ಲಿ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಒಂದು ಅರವತ್ತು ಸಾವಿರದಿಂದ ಒಂದ್ ಲಕ್ಷ ಜನ ತನಕ ಇಲ್ಲಿ ಭಕ್ತಾದಿಗಳ ಜನಸಂಖ್ಯೆ ಇರ್ತಾರೆ. ಹಾಗೂ ನಾರ್ಮಲ್ ಡೇಸ್ ಅಲ್ಲೆಲ್ಲ ಒಂದು ಇಪ್ಪತ್ತರಿಂದ ಮೂವತ್ ಸಾವಿರ ಜನ ತನಕ ಇಲ್ಲಿ ಭಕ್ತಾದಿಗಳ ಸಂಖ್ಯೆ ಇರ್ತೈತೆ. ಈ ಕ್ಷೇತ್ರದಲ್ಲಿ ಪ್ರತಿನಿತ್ಯನೂ ಸಹ ಆ ಪಾಯಸ, ಅನ್ನ ರಸ ಹಾಗೂ ಅನ್ನ ಸಾಂಬಾರು, ಆ ಮಜ್ಜಿಗೆ, ಆ, ಖಾರ ಪೊಂಗಲು ಈ ರೀತಿಯಾಗಿ ಇಲ್ಲಿ ವಿತರಣೆ ಪ್ರಸಾದವಾಗಿ ವಿತರಣೆ ಮಾಡ್ತಿರ್ತೀವಿ. ಮತ್ತೆ ಜೊತೆಗೆ ಆ ಪ್ರತಿದಿನಾನು ಬೆಳಗ್ಗೆ ಎಂಟರಿಂದ ರಾತ್ರಿ ಹತ್ತು ತನಕ ಆ ಕಂಟಿನ್ಯೂಸ್ ಆಗಿ ಪ್ರಸಾದವನ್ನು ನೀಡ್ತಿರ್ತೀವಿ ಇಲ್ಲಿ.
ಅಮ್ಮ ಶಕ್ತಿ ಪೀಠ ಕಾಟೇರಮ್ಮ ದೇವಸ್ಥಾನ ಇದು ನಮ್ಮ ನಿಮ್ಮೆಲ್ಲರ ಕ್ಷೇತ್ರ. ಕ್ಷೇತ್ರದ ಪದ್ಧತಿಯನ್ನು ಪಾಲಿಸುತ್ತಾ ನೀವು ಬೇಡಿಕೊಂಡ ಹರಕೆ ಯಾವುದೇ ಕಾರಣಕ್ಕೂ ನೆರವೇರುವುದಿಲ್ಲ. ಮನೆಯಿಂದ ಅಥವಾ ಅಂಗಡಿಗಳಿಂದ ತಂದಂತಹ ಕಾಯಿಗಳನ್ನು ಯಾವುದೇ ಕಾರಣಕ್ಕೂ ಆಲದ ಮರಕ್ಕೆ ಕಟ್ಟಬಾರದು. ಕಟ್ಟಿದರೆ ನಿಮ್ಮ ಸಮಸ್ಯೆಗಳು ನೂಕು ನುಗ್ಗಲು ಮಾಡಬೇಡಿ. ಮಂತ್ರವನ್ನು ಮರದಲ್ಲಿ ಜಪಿಸಿ. ದಾರ ಕಟ್ಟಬೇಕು. ಕಟ್ಟುವುದರಿಂದ ನಿಮ್ಮ ಹರಕೆ ಅತಿ. ನಮ್ಮ ಕ್ಷೇತ್ರದಲ್ಲಿ ಪ್ರತಿದಿನ ಕಾಟೇರಮ್ಮ ತಾಯಿಗೆ ಸುವರ್ಣ ರೂಪದಲ್ಲಿ ಒಂಬತ್ತು ಪವಿತ್ರ ನದಿಯ ಜಲದಿಂದ ಅಭಿಷೇಕ ಮಾಡ. ನಿಮ್ಮ ಮಕ್ಕಳ ಮೇಲೆ ಗಮನವಿರಲಿ.
ಸಂಜಯ್, ಸಂಜಯ್ ಈ ಕಡೆ ಬರ.
ಕೇಬಲ್ ಕಳ್ಳರಿದ್ದಾರೆ, ಮೊಬೈಲ್ ಕಳ್ಳರಿದ್ದಾರೆ.
ಬರಬಯಸುತ್ತಾರೆ ಭಕ್ತರಿಗೆ ನಿಮ್ಮ ಬೆಲೆ ಬಾಳುವ ವಸ್ತುಗಳಿಗೆ ನೀವೇ ಜವಾಬ್ದಾರರಾಗಿದ್ದೀರಿ.
ಇವ್ರು ಇವ್ರನ್ನ ಮಾತಾಡ್ಸ್ಕೊಳಂಗಿದ್ರೆ ಮಾತಾಡ್ಸ್ಕೊಳ್ಳಿ ಇವ್ರನ್ನ. ಇವ್ರು ಏನಕ್ಕೆ ದೃಷ್ಟಿ ತೆಗಿತಿದ್ದಾರೆ ನಿಂಬೆಹಣ್ಣಿಂದ?
ದಿನದಂದು ಸಂಜೆ ಐದು ಗಂಟೆಗೆ ಮಹಾಮೃತ್ಯುಂಜಯ ಹೋಮ ನಡೆಸಲಾಗುವುದು. ಹೋಮದ ನಂತರ ತಾಯಿಯ ಪಾಪ ಮಾಡಬಹುದು. ದೇವಸ್ಥಾನದ ಆವರಣದಲ್ಲಿ ಉಗುಳಬೇಡಿ, ಸ್ವಚ್ಛತೆಯನ್ನು ಕಾಪಾಡಿ. ಆಲದ ಮರದ ಕೆಳಗೆ ಹೋಗಿ ಶೇಂಗಾ ತಿನಿಸುಗಳನ್ನು ತಿನ್ನುವುದು ನಿಷೇಧಿಸಲಾಗಿದೆ.
ಸಾಕ್ ಬಿಡಿ, ಏನು ಅಷ್ಟು ವಿಜಲ್ಸ್.